ಹದಿನೇಳನೇ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಮಹಾಸಮರ.
ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಬಿಜೆಪಿ ಮುಖಂಡರು ಕೆಎಚ್ ಮುನಿಯಪ್ಪ ಕೋಲಾರ ಕ್ಷೇತ್ರಕ್ಕೆ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಮಾಡಿಲ್ಲ, ಬಿಜೆಪಿ ಅಭ್ಯರ್ಥಿ ಗೆದ್ದಲ್ಲಿ ಕೋಲಾರದ ಅಭಿವೃದ್ಧಿ ಮತ್ತಷ್ಟು ಕಾಣುತ್ತದೆ ಎಂದು ಬಿಜೆಪಿ ಮುಖಂಡ ಹಾಗೂ ಶಾಸಕ ಅರವಿಂದ್ ಲಿಂಬಾವಳಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ನಮ್ಮ ಅಭ್ಯರ್ಥಿ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ವಿಷಯಗಳು ಸುಳ್ಳು. ಸಾರ್ವಜನಿಕ ಹೋರಾಟ ನಡೆಸುವಾಗ ಆಡಳಿತ ಸರ್ಕಾರಗಳು ಮುನಿಸ್ವಾಮಿ ವಿರುದ್ಧ ಕೇಸ್ ಹಾಕಿಸಿದ್ದಾರೆ. ಈ ಬಾರಿ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿ ಮುನಿಸ್ವಾಮಿ ಅತ್ಯಧಿಕ ಮತಗಳಿಂದ ಗೆಲ್ತಾರೆ ಎಂದರು.
ನಾನು ಲೋಕಸಭಾ ಚುನಾವಣೆ ಹಿನ್ನೆಲೆಯೊಳಗೆ ಕೋಲಾರಕ್ಕೆ ಇವತ್ತು ನಮ್ಮ ಮುಖಂಡರ ಸಭೆಯನ್ನು ತೆಗೆದುಕೊಳ್ಳಿಕ್ಕೆ ಬಂದಿದ್ದೆ. ಇಡೀ ಎಂಟು ವಿಧಾನಸಭಾ ಕ್ಷೇತ್ರಗಳ ನಮ್ಮೆಲ್ಲ ಮುಖಂಡರ ಸುದೀರ್ಘ ಚರ್ಚೆ ನಂತರ ಮತ್ತು ಮೋದಿ ಅಲೆ ದೇಶದಲ್ಲಿ ಪ್ರೋ ಇನ್ಕಂಬನ್ಸಿ ಆಡಳಿತದ ಪರ ಅಲೆ ಇದೆ. ಕರ್ನಾಟಕದಲ್ಲಿಯೂ ಕೂಡ ಕೇಂದ್ರ ಸರ್ಕಾರದ ಆಡಳಿತದ ಪರ ಅಲೆ ಇದೆ. ರಾಜ್ಯದಲ್ಲಿ ವಿಫಲವಾಗಿರ್ತಕ್ಕಂಥ ಸಮ್ಮಿಶ್ರ ಸರ್ಕಾರ ಆಡಳಿತದಲ್ಲಿ ವಿಫಲತೆ, ಅನುದಾನ ಕೊಡೋದರಲ್ಲಿ ವಿಫಲತೆ, ಹೊಂದಾಣಿಕೆಯಲ್ಲಿ ವಿಫಲತೆ, ಇದರೆಲ್ಲದರ ಪರಿಣಾಮವಾಗಿ ಭಾರತೀಯ ಜನತಾ ಪಕ್ಷ ಹೆಚ್ಚು ಸ್ಥಾನಗಳನ್ನು ಕರ್ನಾಟಕದಲ್ಲಿ ಗೆಲ್ಲತ್ತೆ. ಕೋಲಾರದಲ್ಲಿನೂ ಕೂಡ ನಮ್ಮ ಅಭ್ಯರ್ಥಿ ಮುನಿಸ್ವಾಮಿಯವರು ಪ್ರಚಂಡ ಬಹುಮತದಿಂದ ವಿಜಯಿ ಆಗ್ತಾರೆ ಅನ್ನುವಂಥ ವಿಶ್ವಾಸ ನನಗಿದೆ. ನಮ್ಮೆಲ್ಲ ಮುಖಂಡರು ಒಟ್ಟಾಗಿ ಚುನಾವಣೆ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಕಳೆದ ಏಳು ಅವಧಿನಲ್ಲಿ ಕಳೆದ ಏಳು ಅವಧಿನಲ್ಲಿ ಅಗತ್ಯ ಅಭಿವೃದ್ಧಿ ಕೆಲಸಗಳನ್ನು ಮಾಡದೇ ಇರತಕ್ಕಂಥ ಇಲ್ಲಿಯ ಸಂಸದರ ಬಗ್ಗೆ ಜನ ನಿರಾಶೆಗೊಂಡಿದ್ದಾರೆ. ಹೊಸ ಯುವಕನನ್ನು ಆಯ್ಕೆ ಮಾಡಿ ಆಶೀರ್ವಾದ ಮಾಡೋದ್ರ ಮುಖಾಂತರ ಅಭಿವೃದ್ಧಿಗೆ ಹರಿಕಾರವನ್ನು ಹಾಡಬೇಕನ್ನುವಂಥ ತೀರ್ಮಾನಕ್ಕೆ ಮತದಾರರು ಬಂದಿದ್ದಾರೆ ಅಂತ ಬಲವಾದಂಥ ವಿಶ್ವಾಸ ನನಗಿದೆ.
ಇನ್ನು ಅಭ್ಯರ್ಥಿ ಮುನಿಸ್ವಾಮಿ ಮಾತನಾಡುತ್ತಾ, ನನ್ನ ಮೇಲೆ ಹರಿದಾಡುತ್ತಿರುವ ಸುದ್ದಿಗಳು ಸತ್ಯಕ್ಕೆ ದೂರವಾದದ್ದು ಹಾಗೂ ರಾಜಕೀಯ ಪ್ರೇರಿತ. ನಾನು ಯಾರ ಮೇಲೂ ಯಾವುದೇ ದೌರ್ಜನ್ಯ ನಡೆಸಿಲ್ಲ. ನಾನು ಸಾಮಾಜಿಕ ಹೋರಾಟಗಳ ಹಿನ್ನೆಲೆಯಿಂದ ಬಂದವನು. ಆಡಳಿತ ಸರ್ಕಾರಗಳು ನನ್ನ ಹೋರಾಟವನ್ನ ಹತ್ತಿಕ್ಕಲು ನನ್ನ ವಿರುದ್ಧ ಸುಳ್ಳು ಕೇಸ್ಗಳನ್ನ ದಾಖಲಿಸಲಾಯಿತು. ಬಂಡಾಯ ಎದ್ದಿರುವ ಬಿಜೆಪಿ ಅಭ್ಯರ್ಥಿಗಳ ಬಗ್ಗೆ ಮಾತನಾಡುತ್ತಾ, ನಮ್ಮ ವರಿಷ್ಠರು ಅವರ ಜೊತೆ ಮಾತನಾಡಿ ಭಿನ್ನಮತ ಶಮನಗೊಳಿಸುತ್ತಾರೆ. ಹಾಲಿ ಸಂಸದ ಕೆಎಚ್ ಮುನಿಯಪ್ಪ ವಿರುದ್ಧ ಜನತೆ ಆಕ್ರೋಶಗೊಂಡಿದ್ದಾರೆ. ಪಕ್ಷಾತೀತವಾಗಿ ನಮಗೆ ಬೆಂಬಲ ನೀಡಲು ಮುಂದಾಗಿರುವ ಬೇರೆ ಪಕ್ಷಗಳ ಮುಖಂಡರ ಬೆಂಬಲವನ್ನ ಸ್ವಾಗತಿಸುತ್ತೇವೆ ಎಂದರು.
ನಮ್ಮ ಬಂಡಾಯ ಬಂಡಾಯ ಅಭ್ಯರ್ಥಿಗಳು ಅಂತ ಹೇಳ್ಬಿಟ್ಟು ಏನು ನಾಮಿನೇಷನ್ ಹಾಕಿದ್ರು, ಅವ್ರ ಜೊತೆಲಿ ಕುತ್ಕೊಂಡು ಮಾತಾಡ್ಕೊಂಬರೋದು ಸ್ವಲ್ಪ ತಡವಾಯಿತು. ಎಲ್ಲರೂ ವಾಪಸ್ ತಗೊಂತಾರೆ, ಎಲ್ಲ ಸುಗಮವಾಗಿ ನಡೆಯುತ್ತೆ. ಅದ್ರ ಬಗ್ಗೆ ಏನಿಲ್ಲ, ನಮ್ಮ ವರಿಷ್ಠರು ಅದ್ರ ಬಗ್ಗೆ ಏನು ಸೂಕ್ತವಾದಂಥ ದಾಖಲ ಇದು ತೀರ್ಮಾನ ತಗೊಬೇಕು ತಗೊಂತಾರೆ. ಬಟ್ ಅವರೂ ನಮ್ಮ ಪಾರ್ಟಿಯಲ್ಲಿ ಹಿರಿಯರು, ನಮ್ಮ ಅಣ್ಣಂದ್ರವರು. ನಾವು ಮೊದಲಿಂದನೂ ಹೇಳ್ತಾ ಇದ್ದೆ ನಾನು, ನಮ್ಗೆ ಟಿಕೆಟ್ ಆದರೆ ನೀವು ಮಾಡಿ, ನಿಮ್ಗೆ ಟಿಕೆಟ್ ಆದರೆ ನಾವು ಮಾಡ್ತೀರಣ್ಣ. ಏನೇ ಮಾಡಿದ್ರೂ ಇಲ್ಲಿ ಏನು ಇಪ್ಪತ್ತೆಂಟು ವರ್ಷದಿಂದ ಇಲ್ಲಿ ದುರಾಡಳಿತ ಇದೆ, ಅದು ತೊಲಗಿಸ್ಬೇಕು. ತೊಲಗಿಸ್ಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಅದೇ ಪ್ರಕಾರ ಎಲ್ಲ ನಾವು ಒಗ್ಗಟ್ಟಾಗಿದ್ದೀರಿ. ನಾವು ಭಾರತೀಯ ಜನತಾ ಪಾರ್ಟಿಯವರು, ಯಾವುದೇ ವಿರೋಧ ಪಕ್ಷದವರು ನಮ್ಮ ಜೊತೆಲಿ ಕೈ ಜೋಡಿಸ್ತೀರಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾಡ್ತೀರಿ. ಕೆ ಎಚ್ ಮುನಿಯಪ್ಪನ ಭ್ರಷ್ಟಾಚಾರ ಏನಿದೆ, ಇಪ್ಪತ್ತೆಂಟು ವರ್ಷದಿಂದ ಸತತವಾಗಿ ಕೋಲಾರ ಜಿಲ್ಲೆಗೆ ಏನು ಅನ್ಯಾಯ ಮಾಡಿದ್ದಾರೆ, ಅವ್ರ ವಿರುದ್ಧವಾಗಿ ಜನ ಪ್ರತಿಯೊಂದು ಮತದಾರ ಅವ್ರ ವಿರುದ್ಧ ಅಂದರೆ ರಾಜಕೀಯ ಪಾರ್ಟಿಗಳಾಗಲಿ ಮತದಾರರಾಗಲಿ ಅವ್ರ ವಿರುದ್ಧ ಬಂದರೆ ನಾವು ಅದನ್ನೆಲ್ಲ ಸದುಪಯೋಗ ಪಡಿಸ್ಕೊಂತೀವಿ. ನನಗೆ ಟಿಕೆಟ್ ಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿಯ ಚುನಾವಣಾ ಸಮಿತಿ ಏನಿದೆ, ನರೇಂದ್ರ ಮೋದಿ ಸಾಹೇಬರು, ಅಮಿತ್ ಶಾ ಅವರು ಮತ್ತು ನಮ್ಮ ಯಡಿಯೂರಪ್ಪ ಸಾಹೇಬರು, ನಮ್ಮ ಎಲ್ಲ ವರಿಷ್ಠರು. ನನ್ನ ಮೇಲೆ ಯಾವುದು ಎಲ್ಲೂ ನನ್ನ ಮೇಲೆ ಯಾವುದು ನಾನು ಯಾವುದು ಕೊಲೆ ಇನ್ನೊಂದು ಮತ್ತೊಂದು ಯಾವುದು ಮಾಡಿಲ್ಲ. ನಾವು ಅವತ್ತಿಂದ ಮೊದಲಿಂದ ಮಾಡ್ಕೊಂಬಂದಿರೋದು ಹೋರಾಟಗಳೇ. ನಾನು ಎಲ್ಲರೂ ಹೇಳ್ತಾರೆ ನೀವು ಬೇರೆ ಕಡೆಯಿಂದ ಬಂದಿದ್ದೀರಿ ಅಂತ. ನಾನು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ ಹೋಬಳಿ ಏಳುಗುಳಿ ಗ್ರಾಮದ ನಾನು. ಅದನ್ನ ಮೊದಲಿಂದನೇ ನಾವು ಹೋರಾಟ ಮಾಡ್ಕೊಂಬಂದಿರೋಂಥದ್ದೇ. ಒಂದು ಕ್ರಿಸ್ಟಿ ಸ್ಕೂಲಲ್ಲಿ ಒಂದು ಅಪ್ರಾಪ್ತ ಮಹಿಳೆ, ಒಂದು ಹೆಣ್ಮಗು ಮೇಲೆ ಬಲಾತ್ಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾವು ಹೋರಾಟ ಮಾಡಿರ್ತಕ್ಕಂಥದ್ದು. ಒಂದು ಸಾರ್ವಜನಿಕ ರಸ್ತೆ ಮಾಡಕ್ಕೆ ಹೋದಾಗ ಅಲ್ಲಿ ನಮ್ಮ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿ ಅವ್ರು ಕೇಸ್ ಮಾಡಿದಾಗ ಮತ್ತೆ ಅವರು ಒಂದು ಮಹಿಳೆ ನಮ್ಮ ಮೇಲೆ ಈ ಥರ ಒಂದು ಹೆಣ್ಣು ತಾಯಿ ಸ್ಥಾನ, ತಂಗಿ ಸ್ಥಾನ, ಅಮ್ಮನ ಸ್ಥಾನ, ಮಗಳ ಸ್ಥಾನ ಎಲ್ಲ ಇರುತ್ತೆ. ಅವ್ರ ಏಜು ನೋಡಿದ್ರೆ ಅವ್ರ ಮಗನ ಥರ ಇದ್ದೀನಿ ನಾನು. ಅದನ್ನು ನೋಡದೆ ಯಾರು ವಿರೋಧ ಪಕ್ಷದವ್ರು ಹೇಳ್ಕೊಟ್ರು ಅನ್ನೋ ಲೆಕ್ಕಾಚಾರ ಅವ್ರ ಮಗನ್ನ ಸೇಫರ್ ಸೈಡ್ ಮಾಡ್ಕೊಳ್ಳೋದಕ್ಕೋಸ್ಕರ ಆ ರೀತಿ ಇದು ಮಾಡಿರ್ತಕ್ಕಂಥದ್ದು ದುರದೃಷ್ಟಕರ. ಮತ್ತೆ ನಾವೇನೇ ಹೋರಾಟ ಇನ್ನೊಂದು ಮತ್ತೊಂದು ಮಾಡಿದ್ರೆ ಅದು ನಾವು ಸಾರ್ವಜನಿಕವಾಗಿ ಸಾರ್ವ ನಾವು ಎಲೆಕ್ಟೆಡ್ ಬಾಡಿ ಆಗಿದ್ದಾಗ ಸಾವಿರಾರು ಜನಕ್ಕೆ ಕೆಲಸಕ್ಕೆ ಒಂದು ಏನೇ ಒಂದು ಕೆಲಸ ಮಾಡ್ಬೇಕಂದ್ರೆ ಜನಪ್ರತಿನಿಧಿ ಆಗಿ ನಾನು ಒಬ್ಬನೇ ಅಲ್ಲಿ ನಾನು ಅವ್ರ ಪರವಾಗಿ ನಾನು ಹೋರಾಟ ಮಾಡಿ ಅಲ್ಲಿ ಆ ಕೆಲಸ ಮಾಡ್ಕೊಡೋ ಅಭಿವೃದ್ಧಿ ಕೆಲಸಗಳು ಮಾಡೋಂಥವಾಗ ಇವರು ವಿರೋಧ ಪಕ್ಷದವರು ಈ ಆರೋಪಗಳು ಅದೆಲ್ಲ ಬರೋದು ಸಹಜ. ನೀವು ಏನೇನು ಎಫ್ I R copy ಅದು ಇದು ಓಡಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರಿ, ಯಾರ್ಯಾರು ಓಡಾಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರಿ, ಅದರಲ್ಲಿ ಯಾವ್ದಾದ್ರು ರಸ್ತೆ ವಿಷಯದಲ್ಲಿ ಬಂದಿದೆಯಾ, ಇಲ್ಲಾಂದ್ರೆ ಒಂದು ಗೆರಾವ್ ಮಾಡಿ ಅಂತ ಒಂದು ಇಂಥ ಇಂಥ ಅಭಿವೃದ್ಧಿ ಕೆಲಸಗಳು ಮಾಡ್ರಿ ಅಂತ ಹೇಳ್ಬಿಟ್ಟು ಹೋರಾಟ ಮಾಡೋದು ಬಂದಿದೆಯಾ, ಇಲ್ಲ ನಮ್ಮ ಕಾಡುಗೋಡಿ ಪ್ಲಾಂಟೇಶನ್ ಅಲ್ಲಿ ಏನು ರೈತರಿದ್ರು ಅವ್ರ ಭೂಮಿ ಕಬಳಿಸಕ್ಕೆ ಬಂದಾಗ ಅವ್ರನ್ನ ಒಕ್ಕಲೆಬ್ಸಕ್ಕೆ ಹೋದಾಗ ಅದನ್ನ ದನ ಕರುಗಳನ್ನೆಲ್ಲ ಕರ್ಕೊಂಡೋಗಿ ನಾವು ಹೋರಾಟ ಮಾಡಿರೋದು. ಇದೇ ತರ ನಮ್ದು ಹೋರಾಟಗಳದ್ದು ಎಫ್ ಐ ಆರ್ ಇದೆ ಹೊರತು ಬೇರೆ ಯಾರನ್ನ ಹೊಡೆದಿದ್ದೀರಿ ಇನ್ನೊಂದು ಮತ್ತೊಂದು ಮಾಡ್ತಿ ಮಾಡಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಯಾವುದೂ ಆರೋಪಗಳಿಲ್ಲ. ಬಟ್ ಎಲ್ಲ ಸಮಾಜದಲ್ಲಿ ಸಾರ್ವಜನಿಕವಾಗಿ ಕೆಲಸ ಮಾಡೋಕೆ ಹೋದಾಗ, ಸಾರ್ವಜನಿಕರು ಕೆಲಸ ಮಾಡಬೇಕಾದಾಗ ನಾವು ಸಾರ್ವಜನಿಕಕ್ಕೆ ನಾವು ಒಂದು ಹಕ್ಕುಪತ್ರ ಆಗಲಿ ಇನ್ನೊಂದಾಗಲಿ ನಾವು ವಿರೋಧ ಪಕ್ಷದಲ್ಲಿದ್ದಾಗ ನಾವು ಕೆಲಸಗಳು ಮಾಡಿರೋವಾಗ ಆಡಳಿತ ಪಕ್ಷದವ್ರು ನಮ್ಮ ಮೇಲೆ ಕೇಸುಗಳು ಹಾಕಿರತಕ್ಕಂಥದ್ದು ಅದೆಲ್ಲ ಸರ್ವೇಸಾಮಾನ್ಯ. ಇಲ್ಲಿ ನಮ್ಮಲ್ಲೂ ಸುಮಾರು ಜನ ಹೋರಾಟಗಾರರ ಮೇಲೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮೊದಲಿಂದನೂ ಹೋರಾಟಗಾರರ ಮೇಲೆ ಕೇಸುಗಳು ಬಿದ್ದಿರೋದು ಉಂಟು, ಹೋರಾಟಗಾರರ ಮೇಲೆ ಗುಂಡಿಕ್ಕಿರೋದು ಉಂಟು, ಹೋರಾಟಗಾರರನ್ನ ನೇಣು ಹಾಕಿರತಕ್ಕಂಥದ್ದು ಉಂಟು.
ಆತ್ಮೀಯ ಮತಬಾಂಧವರೇ, ನಾನು ಡಾಕ್ಟರ್ ರಮೇಶ್ ಬಾಬು ಮಾತಾಡ್ತಿದ್ದೀನಿ. ನಾನು ಈಗಾಗಲೇ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ನಾಮಪತ್ರ ಸಲ್ಲಿಸಿ ನಾಳೆ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಹತ್ತೊಂಬತ್ತು ನಾಮಪತ್ರ ವಾಪಸ್ ಪಡೆಯಲು ಕೊನೆಯ ದಿನಾಂಕ ಆಗಿದ್ದು, ನಾನು ಯಾವುದೇ ಕಾರಣಕ್ಕೂ ನಾಮಪತ್ರವನ್ನು ವಾಪಸ್ ಪಡೀತಾ ಇಲ್ಲ. ಡಾಕ್ಟರ್ ರಮೇಶ್ ಬಾಬು ಮಾತಾಡ್ತಾ ಇದ್ದೀನಿ. ನಾನು ಈಗಾಗಲೇ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದು, ನಾಳೆ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಹತ್ತೊಂಬತ್ತು ನಾಮಪತ್ರ ಪ ವಾಪಸ್ ಪಡೆಯಲು ಕೊನೆ ಕೊನೆ ದಿನಾಂಕ ಆಗಿದ್ದು, ನಾನು ಯಾವುದೇ ಕಾರಣಕ್ಕೂ ನಾಮಪತ್ರ ವಾಪಸ್ ಪಡೆಯೋದಿಲ್ಲ. ನಾನು ಕೊನೆವರೆಗೂ ಚುನಾವಣೆ ಮಾಡುತ್ತೇನೆ ಎಂದು ತಮ್ಮಲ್ಲಿ ಹೇಳುತ್ತಾ.